ಆತ್ಮೀಯ ರೈತ ಬಾಂಧವರೇ ಹಾಗೂ ಎಲ್ಲ ಕೇಳುಗರಿಗೆ ನನ್ನ ನಮಸ್ಕಾರಗಳು. ಎಲ್ಲ ಕರ್ನಾಟಕ ರಾಜ್ಯದ ಹಾಗೂ ಭಾರತ ದೇಶದ ಎಲ್ಲ ರೈತ ಬಾಂಧವರಿಗೆ ರಾಷ್ಟ್ರೀಯ ರೈತ ದಿನಾಚರಣೆ, ಕೃಷಿಕರ ದಿನಾಚರಣೆಯ ಶುಭಾಶಯಗಳನ್ನು ಹೇಳ್ತಾ, ನಾನು ಡಾಕ್ಟರ್ ಗಂಗಪ್ಪಗೌಡ ಬಿರಾದರ್, ಮುಖ್ಯಸ್ಥರು, ವಿಸ್ತರಣಾ ಶಿಕ್ಷಣ ಘಟಕ, ಕೃಷಿ ಮತ್ತು ತೋಟಗಾರಿಕಾ ಸಂಶೋಧನಾ ಕೇಂದ್ರ, ಕತ್ತಲಗೆರೆ. ಈ ಒಂದು ಕತ್ತಲಗೆರೆ ಸಂಶೋಧನಾ ಕೇಂದ್ರವು ಕೆಳದಿ ಶಿವಪ್ಪ ನಾಯಕ ಕೃಷಿ ಮತ್ತು ತೋಟಗಾರಿಕಾ ವಿಜ್ಞಾನಗಳ ವಿಶ್ವವಿದ್ಯಾಲಯ ಶಿವಮೊಗ್ಗ ಇದರಡಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದು, ದಾವಣಗೆರೆ ಜಿಲ್ಲೆಯಲ್ಲಿ ರೈತರಗಾಗಿ ಇರ್ತಕ್ಕಂಥ ತಂತ್ರಜ್ಞಾನಗಳನ್ನು ಸಂಶೋಧನಾದಲ್ಲಿ ಕೈಗೊಂಡ ಹಲವಾರು ಚಟುವಟಿಕೆಗಳನ್ನು ರೈತರಿಗೆ ತರಬೇತಿಗಳ ಮೂಲಕ ಮಾಹಿತಿಯನ್ನು ನೀಡುವುದು, ಪ್ರಾತ್ಯಕ್ಷಿಕೆಗಳ ಮೂಲಕ ಅದರ ಪರಿಣಾಮವನ್ನು, ಫಲಿತಾಂಶಗಳನ್ನು ರೈತರಿಗೆ ಮನವರಿಕೆ ಮಾಡಿ ಹೆಚ್ಚಿನ ಸಂಖ್ಯೆಯಲ್ಲಿ ರೈತರು ಹೊಸ ಹೊಸ ತಂತ್ರಜ್ಞಾನಗಳನ್ನು, ಆ ರೈತರ ಆದಾಯವನ್ನು ದ್ವಿಗುಣ ಮಾಡಲಿಕ್ಕೆ ಇರ್ತಕ್ಕಂಥ ತಂತ್ರಜ್ಞಾನಗಳನ್ನ ಹಾಗೂ ರೈತರ ಆರೋಗ್ಯ, ಮಣ್ಣಿನ ಆರೋಗ್ಯ ಇವ ಕಾಪಾಡೋ ನಿಟ್ಟಿನಲ್ಲಿ ಸಾಕಷ್ಟು ತರಬೇತಿಗಳನ್ನು ನಾವು ಇಲ್ಲಿ ಮಾಡ್ತಾಯಿದ್ದೀವಿ. ಇವತ್ತಿನ ದಿನ ವಿಶೇಷ ಚೌಧರಿ ಚರಣ್ ಸಿಂಗ್ ಏನು ನಮ್ಮ ಭಾರತ ದೇಶದ ಐದನೆಯ ಪ್ರಧಾನಮಂತ್ರಿಯಾಗಿ ಹತ್ತೊಂಬತ್ತು ನೂರ ಎಪ್ಪತ್ತೊಂಬತ್ತರ ಹತ್ತೊಂಬತ್ತು ನೂರ ಎಂಬತ್ತು ಅವರು ಕೇವಲ ಆರು ತಿಂಗಳ ಅಷ್ಟೇ ಪ್ರಧಾನಮಂತ್ರಿಯಾಗಿ ಕೆಲಸ ಮಾಡಿದರೂ ಕೂಡ ಅವರ ಒಂದು ಕೊಡುಗೆ ರೈತರ ಅಭಿವೃದ್ಧಿಗಾಗಿ, ರೈತರ ಕಲ್ಯಾಣಕ್ಕಾಗಿ ಸಾಕಷ್ಟು ಇದೆ ಅಂತಕ್ಕಂಥದ್ದು ಈ ಒಂದು ರೈತ ದಿನಾಚರಣೆಯನ್ನು ಅವರ ಹುಟ್ಟುಹಬ್ಬದ ದಿನವಾದ ಡಿಸೆಂಬರ್ ಇಪ್ಪತ್ತ್ಮೂರನ್ನು ಸ್ಮರಣಾರ್ಥಕವಾಗಿ ಆಚರಣೆ ಮಾಡ್ತಕ್ಕಂಥದ್ದು ನಮಗೆಲ್ಲರಿಗೂ ಅರ್ಥವಾಗಬೇಕಾಗಿರೋದೇನೆಂದರೆ, ಎಷ್ಟು ಕೊಡುಗೆಗಳನ್ನ ರೈತಕ ರೈತರ ಕಲ್ಯಾಣಕ್ಕಾಗಿ, ಕೃಷಿ ಅಭಿವೃದ್ಧಿಗಾಗಿ ಅವ್ರು ನೀಡಿರ್ತಾರೆ ಅಂತ ಹೇಳಿ ಇವತ್ತಿನ ದಿನ ನಾವು ಅದನ್ನು ನೆನೆಸ್ಬೇಕಾಗತ್ತೆ. ಅಂಥ ಒಂದು ಮಹಾನ್ ಪ್ರಧಾನಮಂತ್ರಿಯವರ ಒಂದು ಸವಿನೆನಪನ್ನು ಭಾರತ ದೇಶ ಇವತ್ತಿನ ದಿನ ನವದೆಹಲಿಯಲ್ಲಿ ಕಿಸಾನ್ ಘಾಟ್ ಅಂಥೇಳಿ ಅವರೊಂದು ನಿಧನ ನಂತರ ಸ್ಮಾರಕವನ್ನು ಕಟ್ಟಿ ಅದಕ್ಕೆ ಕಿಸಾನ್ ಘಾಟ್ ಅಂತ ಹೇಳಿ ಕೂಡ ಹೆಸರಿಟ್ಟಿರುವಂಥದ್ದು. ಅವರು ಏನು ಭಾರತ ದೇಶದ ಪ್ರಧಾನಮಂತ್ರಿ ಆಗಿದ್ದಾಗ ಹಾಗೂ ಸಚಿವರಾಗಿದ್ದಾಗ ಸಾಕಷ್ಟು ಏನು ರೈತರು ಸಾಲಬಾಧೆಯಿಂದ ನಡ್ತಕ್ಕಂಥ ವಿಚಾರಗಳನ್ನ ನೋಡಿ ಹಳ್ಳಿಗಳನ್ನು ಅಭಿವೃದ್ಧಿ ಪಡಿಸ್ಬೇಕು ಅಂತಂದರೆ ಕೃಷಿ ಅಭಿವೃದ್ಧಿ ಆಗಬೇಕು, ಹಾಗೇ ರೈತರು ಸಾಲ ವಿಮೋಚನೆಯಿಂದ ಹೊರಬರಬೇಕಂಥೇಳಿ ಹೊಸ ಹೊಸ ಸುಧಾರಣೆಗಳನ್ನು, ಮಸೂದೆಗಳನ್ನು ನಮ್ಮ ರೈತರ ಕಲ್ಯಾಣಕ್ಕಾಗಿ, ಕೃಷಿ ಅಭಿವೃದ್ಧಿಗಾಗಿ ನೀಡಿರುವಂಥದ್ದು ಶ್ಲಾಘನೀಯ. ಹಾಗೂ ಇವತ್ತಿನ ದಿನ ಆ ಒಂದು ಸ್ಮರಣಾರ್ಥವಾಗಿ ಚೌಧರಿ ಚರಣ್ ಸಿಂಗ್ ಅವರ ಹುಟ್ಟಿದ ದಿನವಾದ ಡಿಸೆಂಬರ್ ಇಪ್ಪತ್ತ್ಮೂರನ್ನು ರೈತರ ದಿನಾಚರಣೆ ಅಂಥೇಳಿ ಕರಿತೇವೆ. ಅವರನ್ನು ಕೂಡ ರೈತರ ಚಾಂಪಿಯನ್ ಅಂತ ಹೇಳಿ ನಾವು ಕರಿತಾ ಇದ್ದೇವೆ. ಹಾಗಾಗಿ ಇವತ್ತು ದಿನ ಹತ್ತೊಂಬತ್ತು ನೂರ ಎಪ್ಪತ್ತರಿಂದ ಎಂಬತ್ತರಿಂದ ಭಾರತ ದೇಶ ಇವತ್ತು ಎರಡು ಸಾವಿರದ ಇಪ್ಪತ್ತೈದರವರೆಗೆ ನಾವು ಹಲವಾರು ಸಾಧನೆಗಳನ್ನ ಮಾಡ್ತಾ ಐವತ್ತು ಮೆಟ್ರಿಕ್ ಆಹಾರ ಧಾನ್ಯಗಳನ್ನ ಉತ್ಪಾದನೆ ಮಾಡ್ತಕ್ಕಂಥ ಭಾರತ ದೇಶ ಇವತ್ತು ಮುನ್ನೂರ ಐವತ್ತರಿಂದ ಮುನ್ನೂರ ಅರವತ್ತು ಮೆಟ್ರಿಕ್ ಟನ್ನಷ್ಟು ಆಹಾರ ಉತ್ಪಾದನೆ ಮಾಡಿ, ಏನು ಆಹಾರ ಭದ್ರತೆ ನಮ್ಮ ಕೊರತೆ ಇತ್ತು ಮುಂಚೆ, ಆ ಭದ್ರತೆಯನ್ನು ಇವತ್ತು ದಾಟಿ ಬೇರೆ ದೇಶದಕ್ಕೂ ಕೂಡ ರಫ್ತನ್ನು ಮಾಡ್ತಕ್ಕಂಥ ಮಟ್ಟಿನಲ್ಲಿ ಐದರಿಂದ ಆರು ಪಟ್ಟು ಆಹಾರ ಧಾನ್ಯಗಳ ಉತ್ಪಾದನೆ ಹೆಚ್ಚಿಸಿ ಇವತ್ತು ಭಾರತ ದೇಶ ಆರ್ಥಿಕತೆಯಲ್ಲಿ ನಾಲ್ಕನೇ ಸ್ಥಾನದಲ್ಲಿ ನಿಂತಿರೋದು ಇದಕ್ಕೆ ರೈತ ಹಾಗೂ ಕೃಷಿ, ಭಾರತ ದೇಶದ ಬೆನ್ನೆಲುಬು ರೈತ. ಹಾಗಾಗಿ ಕೃಷಿಯಲ್ಲಿ ಆಗ್ತಕ್ಕಂಥ ಒಂದು ಪರ್ಸೆಂಟೇಜ್ ಬೆಳವಣಿಗೆ ನಮ್ಮ ಸೇವಾ ವಲಯದಲ್ಲಿ ಆಗಿರ್ಬೋದು, ಮ್ಯಾನುಫ್ಯಾಕ್ಚರಿಂಗ್ ವಲಯದಲ್ಲಿ ಹದಿನಾರು ಪರ್ಸೆಂಟ್ರಿಂದ ಮೂವತ್ತು ಪರ್ಸೆಂಟ್ವರೆಗೆ ಆರ್ಥಿಕತೆಗೆ ಒಂದು ಬೆಂಬಲವಾಗಿ ನಿಂತರು. ಕೇವಲ ಕೃಷಿಯಲ್ಲಿ ಆದಂಥ ಒಂದು ಬದಲಾವಣೆ, ಕೃಷಿಯಲ್ಲಿ ಒಂದು ಪರ್ಸೆಂಟ್ ಅಭಿವೃದ್ಧಿ ಆಗಲೇ ಇಲ್ಲಂದರೆ ಎಂಟರಿಂದ ಹತ್ತು ಪರ್ಸೆಂಟೇಜ್ ಮ್ಯಾನುಫ್ಯಾಕ್ಚರ್ ವಲಯದಲ್ಲಿ, ಹದಿನಾರರಿಂದ ಇಪ್ಪತ್ತು ಇಪ್ಪತ್ತೈದು ಪರ್ಸೆಂಟೇಜ್ ಸೇವಾ ವಲಯದಲ್ಲಿ ನಾವು ಆರ್ಥಿಕತೆಯಿಂದ ನಷ್ಟವನ್ನು ಭರಿಸ್ಬೇಕಂತ ಪರಿಸ್ಥಿತಿ ಬರ್ತದೆ. ಹಾಗಾಗಿ ಕೃಷಿಗೆ ಹೆಚ್ಚಿನ ಮಹತ್ವವನ್ನು ಕೊಟ್ಟು ಭಾರತದ ಸಾಕಷ್ಟು ಯೋಜನೆಗಳನ್ನು ರೈತರಿಗಾಗಿ ತಂದಿದೆ. ಹಾಗಾಗಿ ನಾವು ಇವತ್ತಿನ ಮುಖ್ಯವಾಗಿ ರೈತರು ಗಮನಿಸಬೇಕಾಗಿದ್ದು ಏನಂತಂದರೆ ಮಣ್ಣಿನ ಆರೋಗ್ಯ ಮತ್ತು ನಮ್ಮ ಆರೋಗ್ಯ. ಸೊ ಹಾಗಾಗಿ ಮಣ್ಣಿನ ಆರೋಗ್ಯವನ್ನು ಹೆಚ್ಚಿಗೆ ಮಾಡುವ ನಿಟ್ಟಿನಲ್ಲಿ ಏನು ಸಾಕಷ್ಟು ಯೋಜನೆಗಳಿದ್ದಾವೆ, ಅದನ್ನು ಯೋಜನೆಯ ಫಲವನ್ನು ಪಡೆದುಕೊಂಡು, ಅಷ್ಟೇ ಅಲ್ಲದೆ ನೀವು ದ್ವಿದಳ ಧಾನ್ಯಗಳಾಗಿರ್ಬೋದು, ಹಸಿರೆಲೆ ಗೊಬ್ಬರಗಳ ಸಣ್ಣಂಪು, ಡಯಂಚ, ಅವರೆ ಇದೆಲ್ಲವನ್ನ ಭೂಮಿಗೆ ಪ್ರತಿ ವರ್ಷ ನೀವು ಸೇರಿಸಬೇಕು. ಹಾಗೆ ತಿಪ್ಪೆ ಗೊಬ್ಬರ ಆಗಿರ್ಬೋದು, ಎರೆಹುಳ ಗೊಬ್ಬರ ಆಗಿರ್ಬೋದು, ಅಡಕೆ ಸಿಪ್ಪಿಂದ ಮಾಡಿದ ಕಾಂಪೋಸ್ಟ್ ಗೊಬ್ಬರಗಳನ್ನ ಮಾಡಿಕೊಂಡು ಭೂಮಿಗೆ ಸೇರಿಸೋದ್ರಿಂದ ಮಣ್ಣಿನ ಆರೋಗ್ಯವನ್ನು ಕಾಪಾಡಲಿಕ್ಕೆ ಸಾಧ್ಯ ಆಗ್ತದೆ. ಆ ನಿಟ್ಟಿನಲ್ಲಿ ನಮ್ಮ ಆರೋಗ್ಯವನ್ನು ನಾವು ಕಾಪಾಡಲಿಕ್ಕೆ ಸಾಧ್ಯ. ಯಾಕಪ್ಪ ಅಂತಂದರೆ ಭಾರತ ದೇಶ ಇಡೀ ಜಗತ್ತಿನಲ್ಲಿ capital city of B P, sugars, diabetics ಅನ್ನೋ ಒಂದು ಹೆಸರನ್ನು ಪಡೆದಿರೋದು ನಮ್ಮ ಆಹಾರದಲ್ಲಿ ಬದಲಾವಣೆ ಆಗಿರೋದ್ರಿಂದ. ಹಾಗಾಗಿ ಮಣ್ಣಿನಲ್ಲಿ ಬದಲಾವಣೆ ಮಾಡಿ ಮಣ್ಣಿನ ಆರೋಗ್ಯವನ್ನು ವೃದ್ಧಿಸಿ ನಮ್ಮ ಆರೋಗ್ಯವನ್ನು ನಾವು ವೃದ್ಧಿಸಬೇಕಾಗಿದೆ ಅಂತ ಹೇಳ್ತಾ ಈ ರೈತ ದಿನಾಚರಣೆ ಈ ಸಂದೇಶವನ್ನು ತಮ್ಮೆಲ್ಲರಿಗೂ ತಿಳಿಸ್ತಾ ಇದ್ದೀನಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಜವಾನ್, ಜೈ ಕಿಸಾನ್.